ಜೀವ ಬಲಿಗಾಗಿ ಕಾದಿರುವ ದೊಡ್ಡೂರು ಬಳಿ ರಸ್ತೆ ಗುಂಡಿಗಳು. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ದೊಡ್ಡೂರು ಗ್ರಾಮದ ಬಳಿ ರಸ್ತೆಯಲ್ಲಿ ಬಿದ್ದಿರುವ ಗುಂಡಿಗಳು ಜೀವ ಬಲಿಗಾಗಿ ಕಾದಿದೆ. ಕಳೆದ ಇದೇ ಸೆಪ್ಟೆಂಬರ್ 10ರಂದು ದೊಡ್ಡೂರು ಗ್ರಾಮದ ಬಳಿ ಶಿಗ್ಲಿ ಕ್ರಾಸ್ನಲ್ಲಿ ರಸ್ತೆ ಗುಂಡಿಗಳಿಂದಾಗಿ ಬಸ್ಸಿನಲ್ಲಿ ಕಾಲೇಜಿಗೆ ಹೋಗ್ತಾ ಇದ್ದ ಸಂಗಮೇಶ್ ಎಂಬ ವಿದ್ಯಾರ್ಥಿ ಬಸ್ಸಿನಿಂದ ಕೆಳಗೆ ಬಿದ್ದು ಎಡಗಾಲಿನ ಹೆಬ್ಬೆರಳು ತುಂಡಾದ ಘಟನೆ ಕೂಡ ಜರುಗಿದೆ. ಇಷ್ಟೆಲ್ಲ ಅನಾಹುತ ಸಂಭವಿಸಿದ್ರೂ ಕೂಡ ಪಿಡಬ್ಲ್ಯೂಡಿ ಇಲಾಖೆ ಅಧಿಕಾರಿಗಳಾಗಲಿ ಅಥವಾ ಚುನಾಯಿತ ಜನಪ್ರತಿನಿಧಿಗಳಾಗಲಿ ಇಲ್ಲಿನ ರಸ್ತೆ ಗುಂಡಿಯನ್ನ ಮುಚ್ಚಿಸಲು ಕ್ರಮ ಕೈಗೊಳ್ಳದೇ ಇರುವುದು ನಾಚಿಕೆಗೇಡಿನ ಸಂಗತಿಯಾಗಿದ್ದು, ಸಾರ್ವಜನಿಕರು ಹಿಡಿಶಾಪ ಹಾಕ್ತಿದ್ದಾರೆ. ಈ ದೊಡ್ಡೂರು ಗ್ರಾಮದ ಮೂಲಕ ಹಾದು ಹೋಗಿರುವ ಕಲ್ಮಲ ಶಿಗ್ಗಾಂವ್ ರಾಜ್ಯ ಹೆದ್ದಾರಿಯ ಸೂರಣಗಿ ಬೆಳ್ಳಟ್ಟಿ ರಸ್ತೆಯೂ ಕೂಡ ತುಂಬಾ ಹದಗೆಟ್ಟಿದ್ದು ಭಾರಿ ಅನಾಹುತಕ್ಕೆ ಆಹ್ವಾನ ನೀಡ್ತಾ ಇದೆ. ವಾಹನ ಸವಾರರು ಈ ರಸ್ತೆಯಲ್ಲಿ ನಿತ್ಯವೂ ಕೂಡ ಬಹಳಷ್ಟು ತೊಂದರೆಯನ್ನ ಅನುಭವಿಸ್ತಾ ಇದ್ದು, ಕಣ್ಮುಚ್ಚಿ ಕುಳಿತಿರುವ ಪಿಡಬ್ಲ್ಯೂಡಿ ಇಲಾಖೆ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಈ ರಸ್ತೆ ದುರಸ್ತಿಗೆ ಕ್ರಮ ಕೈಗೊಳ್ಳಬೇಕಾಗಿದೆ. ಚಂದ್ರಶೇಖರ್ ಸೋಮಣ್ಣವರ.
ಈ ಕಡೆ ಬರ್ರಿ.
ತೋರ್ಸಿ.
ಸಂಪೂರ್ಣ ಹಿಂಗಿದ್ದಾಗ ಮೇನ್ ರೋಡ್ ಪಬ್ಲಿಕ್ ಇರೋದು.
ಈ ಮೊಣಕಾಲು ಕೊಡ್ತಾ ತೆಗ್ಗ ಒಂದು ಮೊಣಕಾಲು ಐತಿ.
ಎಲ್ಲ ನೋಡ್ರಿ, ಈ ನಮೂನಿ ತೆಗ್ಗನ್ನ ಸರಿಪಡಿಸ್ಕೊಂಡು ಹೆಂಗಾಗೈತಿ ಯಾವ ಇವು ಅಲ್ಲಿ ಮುಂದೆ ನೋಡ್ಬರ್ರಿ, ಮುಂದೆ ನೋಡ್ರಿ, ಯಾವ ಟೈಪ್ ಆಗೈತಿ ಅಲ್ಲಿ. ಆ ಥರ ನೋಡ್ರಿ, ಇನ್ನ ಯಾವುದೂ ಸಮಸ್ಯೆ ಇಲ್ಲ. ಈ ನಮೂನಿ ಇದ್ರೆ ಪಬ್ಲಿಕ್ ಅಡ್ಡಾಡಬೇಕಂದ್ರೆ ವಾಹನಗಳ.
El mundo es un barrio, homie.
ಮೊಣಕಾಲು ತೆಗ್ಗು ಬಿದ್ದವು. ಇಲ್ಲೇ ಮೊನ್ನೆ ಹೋದ ಮಂಗಳವಾರ ದಿವಸ ಒಬ್ಬ ಹುಡುಗ ಬಿದ್ದು, ಕಾಲೇಜಿಗೆ ಹೋಗೋ ಹುಡುಗ ಬಿದ್ದು ಬಟ್ಟು ತುಂಡಾಗಿ ಅವಂಗ ಅನಾಹುತಕ್ಕೆ ಗುರಿಯಾಗ್ಯಾನ. ಅಂಥ ಪರಿಸ್ಥಿತಿ ಒಳಗೆ ಇಲ್ಲಿ ಇಂಥ ದುಸ್ಥಿತಿ ಈ ರಸ್ತೆಗೆ ಕರ್ನಾಟಕ ರಾಜ್ಯದ ಇತಿಹಾಸದೊಳಗೆ ಎಂದೂ ಬಂದಿಲ್ಲ. ಇಷ್ಟು ಖೇದ ಅನಿಸ್ತತಿ. ಇಲ್ಲಿ ಬಸ್ ಬೀಳೋದು ಒಂದು ಬಾಕಿ ಐತಿ. ಯಾವ ಜನಪ್ರತಿನಿಧಿಗಳು ನೋಡುವಲ್ರು, ಯಾವ ಸರ್ಕಾರನೂ ಕಣ್ಣು ತೆಗೆದು ನೋಡುವಲ್ರು. ಏನಪ್ಪ ಇದು ಅನ್ಸ್ಬಿಟ್ಟೈತಿ. ಇಷ್ಟಿಂಥ ಗುಂಡಿ ಬಿದ್ದರೂ ಸಹಿತ ಅವ್ರಿಗೆ ಲಕ್ಷ್ಯ ಇಲ್ಲ ಅಂದ್ರೆ ಬರೀ ಓಟ್ ಬೇಕಂದಾಗ ಬರ್ತಾರ, ಇಲೆಕ್ಷನ್ ಮುಂದೆ ನಾವು ಅದನ್ನು ಮಾಡ್ತೀವಿ ಇದನ್ನು ಮಾಡ್ತೀವಿ ಅಂತಾರೆ. ಒಂದು ಏನು ಇದು ಕನಿಷ್ಠ ಒಂದು ಮೂಲಭೂತ ಸೌಲಭ್ಯ, ಇದರಿಂದನೂ ನಾವು ವಂಚಿತರಾಗಿ ಒಂದು ಎಷ್ಟು ದುರದೃಷ್ಟ ನಾವು ಗ್ರಾಮದ ಜನರಾಗೀವಿ ಅಂತ ನಮ್ಗೆ ಅನ್ಸ್ಬಿಟ್ಟೈತಿ. PWD ಅವರು ಅದ್ರ ಬಗ್ಗೆ ಅಲಕ್ಷ್ಯ ವಹಿಸಿ ಯಾವ ಅಧಿಕಾರಿಗಳು ಇತ್ಲಾಗ ಬಂದು ಮೊಣಕಾಲು ತನಕ ತೆಗ್ಗು ಬಿದ್ದರೂ ಅವರು ನೋಡಿದಂಥ ಪರಿಸ್ಥಿತಿ ಐತಿ. ಅವ್ರ ಮೇಲೆ ಸರ್ಕಾರದ ಹಿಡ್ತನ ಇಲ್ಲ ಅನ್ನೋ, ಜನಪ್ರತಿನಿಧಿಗಳು ಹಿಡ್ತನ ಇಲ್ಲ ಅನ್ನೋ ಅಂತ ಅನ್ಸ್ಬಿಟ್ಟೈತೆ ನಮ್ಗೆ. ಅದಕ್ಕೆ ಇಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗೈತಪ್ಪ ಅಂದ್ರೆ ನಮ್ಮ ದೊಡ್ಡೂರು ಗ್ರಾಮದ ದುಸ್ಥಿತಿನ ಅನ್ಬೇಕು ನಾವು. ಇದಕ್ಕೆ ಭಾಳ ನಮಗೆ ಖೇದ ಅನಿಸ್ತೈತಿ, ಭಾಳ ಕೆಟ್ಟ ಅನಿಸ್ತೈತಿ. ಇಂಥ ಒಂದು ಈ ಜನನಿಬಿಡ ಪ್ರದೇಶದೊಳಗೆ ಸಾಕಷ್ಟು ಬಸ್ಸು ಇತ್ಲಾಗ ಶಿಗ್ಲಿ ಹೊಕ್ಕವು, ಇತ್ಲಾಗ ಲಕ್ಷ್ಮೇಶ್ವರಕ್ಕೆ ಹೊಕ್ಕತಿ, ಬೇಕಾದಷ್ಟು ಟ್ರಾಫಿಕ್ ಇದ್ದಂಥ ರೋಡ್ ಇಲ್ಲಿ ಮುತುವರ್ಜಿ ವಹಿಸಿ ಅವ್ರು ಮಾಡ್ತಕ್ಕಂಥ ಆದ್ಯ ಕರ್ತವ್ಯ ಇದು. ಏನು ಅಂಥದ್ದು ಇಲ್ಲಿ ಬಸ್ ಬೀಳೋದು ಒಂದೇ ಬಾಕಿ ಐತಿ, ಬಸ್ ಬಿದ್ದು ಮಂದಿ ಪ್ರಾಣ ಹೊಕ್ಕವ್ ನೋಡ್ರಿ. ಅಷ್ಟ ನಾವು ಹೇಳೋದು. ನನ್ನ ಹೆಸರು ಸಂಜಯ್ ಪಾಟೀಲ್, ದೊಡ್ಡೂರು ಗ್ರಾಮದ.
ನಾವು ದೊಡ್ಡೂರು ಗ್ರಾಮದವರು, ಸಮಸ್ತ ದೊಡ್ಡೂರು ಗ್ರಾಮದ ಪರವಾಗಿ ಈ ರೀತಿ ರಸ್ತೆಗಳು ಗುಂಡಿಗಳು ನೋಡಿ ನಮ್ಮ ಜೀವನದಾಗ ನೋಡಿಲ್ಲ, ಅಂಥ ಗುಂಡಿಗಳು ಬಿದ್ದಾವು. ಇದು ಕಾರ್ನರ್ ರೋಡು, ಭಾಳ ಮುಖ್ಯವಾದ ರೋಡು. ಈ ದೊಡ್ಡೂರು ಅಂದ್ರೆ ಸೆಂಟ್ರ್ ಇದ್ದಂಗೆ. ಯಲ್ಲಾಪುರ, ಈ ಕಡೆ ಶಿಗ್ಲಿ, ಈ ಕಡೆ ಬಾಲೇಶ್ವರ, ಸುರುಣಿಗಿ ಎಲ್ಲರ ನಡುವೆ ಇರುವಂಥ ಊರಿದು. ಈ ಊರಿಗೆ ಈ ಕಾರ್ನರ್ನಾಗ ಎಷ್ಟೋ ಅನಾಹುತಗಳು ನಡೆಯಕತ್ತಾವು. ಈಗಾಗಲೇ ಒಂದು ಮಂಗಳವಾರ ದಿನ ಹುಡುಗನ ಬೆರಳು ಕಟ್ಟಾತು. ಇದೇ ರೀತಿ ಅನಾಹುತ ಆಗ್ತಾವೆ. ಅದಕ್ಕೆ ಈ PWD ಇಲಾಖೆಯವರು ಎಟ್ಲೀಸ್ಟ್ ಆ ಗುಂಡಿ ಮುಚ್ಚುವಂಥ ಕಾರ್ಯವನ್ನು ಮಾಡಲಿ, ಜನಪ್ರತಿನಿಧಿಗಳು ಈ ಕಡೆ ಗಮನ ಕೊಡಲಿ ಅಂತೇಳಿ ನಾವು ಅವರಲ್ಲಿ ಈ ವಿನಂತಿ ಮಾಡ್ಕೊತೀವಿ, ಆಗ್ರಹ ಮಾಡ್ತೀವಿ. ನಮ್ಮ ದುರ್ಸ್ಥಿತಿ ಅಂದ್ರೆ ಇಂಥ ದುರ್ಸ್ಥಿತಿ ನಾವು ಎಂದೂ ಕಂಡೇ ಇಲ್ಲ. ಈ ರೀತಿ ರೋಡಿಗೆ ಯಾರು ನಮ್ಮ ನೋಡ್ರಿ, ಲಕ್ಷ್ಮೇಶ್ವರ ಮುಟ್ಟಬೇಕಾದ್ರೆ 7-11 ಆಗ್ತೈತಿ. ಯಾಕೆ ಲಕ್ಷ್ಮೇಶ್ವರ ಬರಾಕತ್ತೀವಿ ಅನ್ನೋ ಭಾವನೆ ಬರಾಕತ್ತೈತಿ. ಎಟ್ಲೀಸ್ಟ್ ಅವನ್ನ ಡಾಂಬರೀಕರಣ ಮಾಡಲಿಲ್ಲ ಅಂದರೂ ಕಡಿನಾರ ಹಾಕಿ ಒಂದು ಲೆವೆಲಿಂಗರ ಮಾಡೋ ಅಷ್ಟು PWD officer, PWD ಅವರು ಕಣ್ ತೆಗಿಬೇಕಂತ ಹೇಳ್ಕೊಂಡು ನಾನು ಟೋಪಣ್ಣ ಲಮಾಣಿ, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ದೊಡ್ಡೂರು.
ಇದೊಂದು ರಸ್ತೆ ಬಹುದೊಡ್ಡ ರಸ್ತೆ, ಇದು ಸ್ಟೇಟ್ ಹೈವೇ. ಇಲ್ಲಿ ಸುಮಾರು ಬಸ್ಸುಗಳು, ಲಾರಿಗಳು ದಿನಾಲೂ ಓಡಾಡ್ತವು. ಇಂಥ ಒಂದು ರಸ್ತೆ ಈ ಥರ ಒಂದು ದೊಡ್ಡ ದೊಡ್ಡ ತೆಗ್ಗು ಬಿದ್ದರೂ ಕೂಡ ಜನಪ್ರತಿನಿಧಿಗಳಾಗಲಿ, PWD ಅವರಾಗಲಿ ಯಾರೂ ಈ ಕಡೆ ಲಕ್ಷ್ಯ ಕೊಡ್ತಾಯಿಲ್ಲ. ಮೊನ್ನೆ ಮಂಗಳವಾರ ದಿನ ಒಂದು ಕಾಲೇಜ್ ಹುಡುಗ ಬಿದ್ದು ಬೆರಳು ಕತ್ತರಿಸಿ ಅವನ್ನ ಹಾಸ್ಪಿಟ್ಲಿಗೆ ಕಳಿಸುವಂಥ ವ್ಯವಸ್ಥೆ ಆಯಿತು. ಇವತ್ತಿಲ್ದ ನಾಳೆ, ನಾಳಿಲ್ದ ನಾಡ್ದಾದ್ರೂ ಕೂಡ ಇಲ್ಲಿ ಬಸ್ಸುಗಳು ಬಿದ್ದರೆ ಬಸ್ಸಲ್ಲಿರುವಂಥ ಪ್ಯಾಸೆಂಜರು ಕೂಡ ಸಾಯುವಂಥ ಸಂಭವಗತಿ. ತಕ್ಷಣ ಇವತ್ತಿನ ಈ ಒಂದು ವಿಚಾರವನ್ನು ನಮ್ಮ ಜನಪ್ರತಿನಿಧಿಗಳಾಗಲಿ ಅಥವಾ PWD ಅವರಾಗಲಿ ಬಂದು ರಿಪೇರಿ ಮಾಡದೆ ಹೋದರೆ ನಾವು ಕೆಲವೇ ಕೆಲವಷ್ಟು ದಿನಗಳಲ್ಲಿ ರಸ್ತೆ ರೋಕ್ ಮಾಡಲಿಕ್ಕೆ ಗ್ರಾಮಸ್ಥರೆಲ್ಲರೂ ಕೂಡಿ ಸಿದ್ಧಿದ್ದೀವಿ. ಆ ರೀತಿ ಆಗ್ದಂಗೆ ತಾವು ಮುತುವರ್ಜಿ ವಹಿಸಿ ಈ ಕೆಲಸ ಪರಿಪೂರ್ಣ ಮಾಡ್ತಾರಂತಂದು ವಿಶ್ವಾಸ ಇಟ್ಕೊಂಡಿವಿ. ಈ ರಾಜ್ಯದೊಳಗೆ ಸರ್ಕಾರ ಐತೆ ಇಲ್ಲೋ, ಈ ತಾಲೂಕಿನೊಳಗೆ ಸರ್ಕಾರ ಐತೆ ಇಲ್ಲೋ ಅನ್ನೋದು ಜನಗಳಿಗೆ ಗುರ್ತಾಗ್ತಾ ಇಲ್ಲ. ಅದನ್ನು ಇವೆಲ್ಲ ಗುಂಡಿ ಮುಚ್ಚೋದ್ರಿಂದ ಅಥವಾ ರಸ್ತೆ ರಿಪೇರಿ ಮಾಡೋದ್ರಿಂದ ಜನಪ್ರತಿನಿಧಿಗಳಿಗಾಗಲಿ ಸರ್ಕಾರ ಐತೆ ಅನ್ನೋದು ಜನರಿಗೆ ಮೂಡ್ತೈತೆ ಅನ್ನೋ ಒಂದು ಭರವಸೆಯಿಂದ ನಾನು ಇವತ್ತು ಕೇಳ್ತಾ ಇದ್ದೇನೆ ಸರ್ಕಾರಕ್ಕಾಗಲಿ, ನಮ್ಮ ತಾಲೂಕಿನ ಜನಪ್ರತಿನಿಧಿಗಳಿಗೆ. ನನ್ನ ಹೆಸರು ಜಗದೀಶ್ ಇಳಿಗೇರ್ ಅಂತ.
ದೊಡ್ಡ.